ನನ್ನ ಹೆಸರು ಸಿದ್ಧಾರ್ಥ ಉದ್ನಿ.
ತಾಯಿ, ತಂದೆ, ಹೂವು, ತಾಯಿ, ಫಲ, ಗಿಡ, ನಾಯಿ, ಗುಡಿ, ಹಾಲು, ಪಾತ್ರೆ,
ತಾಯಿ, ಹಣ್ಣು, ಮಗು, ಪುಷ್ಪ, ಮರ, ನರಿ, ಗುಂಡಾರ, ಹಣ್ಣು, ಪಗಡಿ,
ನೀರು, ಬಡವ,
ನಿಡಿ, ಬಗರು,
ಮದುವೆ,
ಮುಂಜೆ, ಮರ್ಯಾದೆ, ಪಕ್ಷಿ, ಗೊಂದಿ, ತಂತ್ರ, ಧರ್ಮ, ಹರಿದಿನ, ಅಡಿಕೆ, ತಪ, ಹಗಲು, ಮಂತ್ರ, ಈಗ,
ಮಾನ, ಪಶು, ಸಂಧಿ, ಮಂತ್ರ, ದಾನ, ಹಬ್ಬ, ಎಲೆ, ಜಪ, ರಾತ್ರಿ, ಮಾಟ, ಜಸ್ಟ್, ಹಣ್ಣು,
ಹಂಪಲು,
ನಡೆ, ರಂಬೆ, ತಿನ್ನು,
ನುಡಿ, ಕೊಂಬೆ, ತಿನ್ನಿಸು, ಚೂಡ,
ಚಹಾ, ಗಡಿ, ಹಚ್ಚ,
ಬಿಡಿ, ಹಸಿರು,
ಸತಿ.
ಪತಿ.